ಈ NOC, no objection certificate.
ಅಂತದ್ದು ಈಗ ಕಾನೂನುಬದ್ಧವಾಗಿ ಇವರು ಮಾಡಬೇಕು ಕೂಡ. ಈಗ ನೀವು ಹೇಳಿದಂತೆ ಥರ್ಡ್ ಪಾರ್ಟಿ ಇಂಟರ್ಫಿರೆನ್ಸ್ ಜಾಸ್ತಿ ಆದಷ್ಟು ತಾವು ಹೇಳಿದಂಥ ಆಕ್ಟಿವಿಟೀಸು ಹೆಚ್ಚಾಗಿರ್ತದೆ. ಅದರಿಂದ ಫಸ್ಟು ನಾವು ಥರ್ಡ್ ಪಾರ್ಟಿ ಇಂಟರ್ಫಿರೆನ್ಸ್ನ ತಡೆಗಟ್ಟಿದ್ರೆ ಆಟೋಮ್ಯಾಟಿಕಲಿ ಇವರು ಕೂಡ ಕ್ರಮಬದ್ಧವಾಗಿ ಕೆಲಸ ಮಾಡ್ಕೊಳ್ಳಿಕ್ಕೆ, ಅವ್ರಿಗೂ ಕೂಡ ಸ್ಮೂತ್ ಫಂಕ್ಷನಿಂಗ್ ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ. ಅದರಿಂದ ಫಸ್ಟ್ ಬ್ಯಾರಿಯರ್ ಇರೋದೇ ನಮಗೆ ಅಲ್ಲಿ. ಅದು ನಮಗೆ ಎಲಿಮಿನೇಟ್ ಆದರೆ ಆ ನಂತರ ಕೆಲಸ ಸುಗಮವಾಗಿ ಆಗ್ತಾ ಹೋಗ್ತದೆ. ಆಮೇಲೆ ನೀವು ಕೂಡ ಹೇಳಿದ್ರಿ, ಈಗಾಗಲೇ ಸಾಕಷ್ಟು ಎನ್ಕ್ರೋಚ್ಮೆಂಟ್ಸು ನಮ್ಮ ಗೌರ್ಮೆಂಟ್ ಲ್ಯಾಂಡ್ ಆಗಿದೆ ಅಂತ. ಅದಕ್ಕೆ ಈಗಾಗಲೇ ನಮ್ಮ ರೆವೆನ್ಯೂ ಇಲಾಖೆಯಿಂದ ನಮ್ಮ ಮಂತ್ರಿಗಳು ಕೃಷ್ಣ ಬೈರೇಗೌಡ ಸಾಹೇಬರು ಅವರು ಕೂಡ ಈಗ ತುಂಬ ಸ್ಟ್ರಿಕ್ಟಾಗಿ ಎಲ್ಲೆಲ್ಲಿ ಅಕ್ರಮವಾಗಿ ನಮ್ಮ ಸರ್ಕಾರಿ ಜಮೀನನ್ನು, ಸರ್ಕಾರಿ ಜಾಗಗಳನ್ನು ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ ಅಂತ ಕಡೆ ಸ್ಟ್ರಿಕ್ಟಾಗಿ ಈಗಾಗಲೇ ಆ ಎನ್ಕ್ರೋಚ್ಮೆಂಟ್ನ ತೆರವುಗೊಳಿಸೋ ಕಾರ್ಯಕ್ರಮ ಈಗಾಗಲೇ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಅಂಥ ಎನ್ಕ್ರೋಚ್ಮೆಂಟ್ ನಮಗೆ ಕಂಡುಬಂದಲ್ಲಿ ಈಗಾಗಲೇ ನಾವು ಕೂಡ ಮಾನ್ಯ ತಹಸೀಲ್ದಾರ್ ಕೂಡ ನಾವು ಸೂಚನೆ ನೀಡಿದ್ದೇವೆ. ಎನ್ಕ್ರೋಚ್ಮೆಂಟ್ಸ್ ಏನಿದೆ ಅದನ್ನು ಕ್ಲಿಯರ್ ಮಾಡಿಸಿ, ಸರ್ಕಾರಿ ಜಾಗಗಳಿದೆ ಐಡೆಂಟಿಫೈ ಮಾಡಿ ಆ ಜಾಗವನ್ನು ವಾಪಸ್ ಸರ್ಕಾರದ ವಶಕ್ಕೆ ತಗೊಬೇಕು ಅಂತ ಹೇಳಿ ಸೂಚನೆ ಮಾಡಿದ್ದೇವೆ. ಅಲ್ಲಿ ರಸ್ತೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ನಿಮಗೆ ಪಾರ್ಕ್ ಅಭಿವೃದ್ಧಿ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ಎಲ್ಲವನ್ನು ಸೇರಿದಂತೆ ಮೂಲಭೂತ ಸೌಕರ್ಯ, ಒಂದು ರೆಸಿಡೆನ್ಷಿಯಲ್ ಲೇಔಟ್ಗೆ ಬೇಕಾದಂತಹ ಮೂಲಭೂತ ಸೌಕರ್ಯವನ್ನು ನಮಗೆ ಮಾಡಿಕೊಡಿ. ಹೊಸ ಬಡಾವಣೆಗಳು ನಮ್ಮ ವ್ಯಾಪಕವಾಗಿ ಬಂದಿದೆ, ಅದರಿಂದ ನಮಗೆ ಹೆಚ್ಚಿನ ಅನುದಾನ ಬೇಕಾಗ್ತಿದೆ ಅನ್ನೋದನ್ನು ಪರಿಗಣಿಸಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಕೂಡ ಮಾಡಿದ್ದೇವೆ. ಅವರು ಕೂಡ ಅತಿ ಶೀಘ್ರದಲ್ಲಿ ನಮಗೆ ಅನುದಾನವನ್ನು ರಿಲೀಸ್ ಮಾಡಿಕೊಟ್ಟು ಈ ಒಂದು ಕಾರ್ಯಕ್ಕೆ ನಮಗೂ ಕೂಡ ಸಹಕಾರವನ್ನು ನೀಡ್ತೇವೆ ಅಂತ ಅವರು ಕೂಡ ಹೇಳಿದ್ದಾರೆ.
Thank you, sir.
ಅಧಿಕಾರಿಗಳನ್ನ ಕೂರಿಸಿ, ಹೊಸದಾಗಿ ಆಯ್ಕೆಯಾಗಿರುವಂತಹ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಕೂರಿಸಿ ಅದನ್ನೇ ಡಿಸ್ಕಷನ್ ಮಾಡಿದ್ದೇವೆ. ಈಗ ಬಹುಮುಖ್ಯವಾಗಿ ತಾವೆಲ್ಲರೂ ಕೂಡ ಮಾಧ್ಯಮ ಮಿತ್ರರು ಕೂಡ ಸಾಕಷ್ಟು ಬಾರಿ ನಮಗೆ ಹೇಳ್ತಾ ಇದ್ದಾರೆ, ನಮ್ಮ ನಗರಸಭೆಯಲ್ಲಿ ದಲ್ಲಾಳಿಗಳು, ಥರ್ಡ್ ಪಾರ್ಟಿಗಳ ಹಾವಳಿ ಸಾಕಷ್ಟು ಜಾಸ್ತಿ ಇದೆ ಅಂತ ತಾವೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ನಾವು ಕೂಡ ಇವತ್ತಿನ ದಿವಸ ನಮ್ಮ ನೂತನವಾಗಿ ಹಾಕಿರುವಂಥ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾವು ಕೂಡ ಸೂಚನೆ ನೀಡಿದ್ದೇವೆ. ವಿಶೇಷವಾಗಿ ನಮ್ಮ ನಗರಸಭಾ.